ಸೈಬರಾಗ ಮೂರು ದಿನ ಕೆಲಸ ಮಾಡೋದಕ್ಕೂ ಸಾಕಾಯ್ತು. ಅಯ್ಯೋ, ಏನು ಹೆಂಗಸ್ರೋ ಏನೋ. ಅಲ್ಲ, ಬಿಗ್ ಬಾಸ್ಗೆ ಯಾರಾದರೂ ಟಿಕೆಟ್ ಕೊಡ್ತಾರಾ? ಹಾಂ, ನಾನು ಇಲ್ಲಿ ಹೆಂಗಸ್ರು ಎಷ್ಟು ಚುರುಕಾಗವ್ರು ನೋಡೋಣ ಅಂತ ನಾನು ಹೇಳಿದ್ರೆ, ಹ್ಞೂ ಆಯಿತು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ನಾನು ಮುಂದು ನಾನು ಮುಂದು ಅಂತ ಬರ್ತಾವ್ರಲ್ಲ ಹೆಂಗಸ್ರೆಲ್ಲ. ಹಾಂ, ಇಂಥವ್ರಿದ್ರೆ ಪ್ರಪಂಚ ಉದ್ಧಾರ. ಹ್ಞೂ, ಕೆಲ್ಸಕ್ಕೆ ಹೋಗೋಕೆ ಹೆಂಗೋ ಖರ್ಚಿಗಾಯ್ತು. ನನ್ನ ಮಗಳು ಬೇರೆ ಬಂದವಳೆ. ಹ್ಞೂ, ಹೋಗಂತರಿ. ಈ ಗಡ್ಡ ಯಾಕೋ ನಾವೇ ಈ ಗಡ್ಡ ಯಾಕೆ ಹಾಕೊಂಡೆ ಅಂತಂದರೆ, ಅವರು ಇವರಾಗ ನಾನು ನೋಡೋರೆ ಏನಾನ ಅವ್ರ ಕೈಗೆ ಸಿಕ್ಕಾಕೊಂಡ್ರೆ ಅಷ್ಟೇ, ನಾನು ಜನ್ಮ ಜಾಡ್ಸಾಕ್ಬಿಡ್ತಾರೆ. ಅದಕ್ಕೆ ಈ ಗಡ್ಡ ಮೆಚ್ಕೊಂಡಿದ್ದೀನಿ.
ಲೇ ತುಂಬ್ರೆ, ಎಲ್ಲ ತುಂಬ್ರೆ ತುಂಬ್ರೆ ಬಟ್ಟಿಗ್ನೆಲ್ಲ ಆಟೋಕ ತುಂಬ್ರೆ.
ಹ್ಞೂ, ಹೋಗ್ರಿ ಹೋಗ್ರಿ, ಎಲ್ಲ ಬಂದವರಲ್ಲಿ ನಿಮ್ಮನ್ನ ಬಿಗ್ ಬಾಸ್ ಮನೆಗೆ ಸ್ವಾಗತ ಮಾಡಕ್ಕ. ಫಸ್ಟು ನಾನು ಇಲ್ಲಿಂದ ಎಸ್ಕೇಪ್ ಆಗಬೇಕು, ಇಲ್ಲ ಅಂತಂದರೆ ನನ್ನ ಜನ್ಮ ಜಾಡ್ಸಾಕ್ತಾರೆ. ಈ ಗಡ್ಡ ತೆಗ್ದಾಕಂತ ಹೇಳಿ ತೆಗ್ದಾಕ್ಬಿಟ್ಟು ಬಂದು ಇಲ್ಲಿ ನಿಂತ್ಕೊಳ್ಳೋಣ.
ಏಯ್ ನಡೀರೆ ಸರೋಜೆ. ಅಯ್ಯೋ ಇವಳ ನಡಿಯೇ. ಓ ಇರೇ, ಆಟೋಕ ಹೆಂಗ್ ಲಗೇಜ್ ಆಟೋಕ ಸರಿಯಾಗಿ ಬ್ಯಾಗ್ ಇಕ್ತಾನೋ ಇಲ್ಲ ನೋಡ್ತಾ ಇದ್ದೀನಿ, ಎತ್ಕೊಂಬಿಟ್ಟಾನೋ ಎಲ್ಲ ಹೊಸ ಬಟ್ಟಿಗ್ಲೆ. ನಾವು ಕೂತ್ಕೊಂತೀರಲ್ಲ ನಡಿಯೇ. ಏ ನಡಿಯೇ ಸರೋಜೆ. ಓ right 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 right. ಓ ರಮ್ಯಾ ಗಂಡು ನೋಡೆ, ಅಲ್ಲಿಂದ ರೈಟ್ ರೈಟ್ ಅಂತಾವನೆ. ಲೇ ರಾಕೇಶ, ನಮ್ಗೆ ಓಟ್ ಹಾಕ್ಬೇಕಾ? ಓ ಓ ಆಯ್ತು ಆಯ್ತು, ಹೋಗ್ ಬರ್ರಿ, ದೇವ್ರು ಒಳ್ಳೇದ್ ಮಾಡ್ಲಿ. ಹೋಗ್ ಬರ್ರಿ ಹೋಗ್ ಬರ್ರಿ. ಬಿಗ್ ಬಾಸ್ ಮನೆ ಗೇಟ್ ಹತ್ರ ಕೂಡ ಬಿಟ್ಕೊಳಲ್ಲ ನಿಮ್ಮನ್ನ. ಹೋಗ್ರಿ ಹೋಗ್ರಿ. ಏನ ಇನ್ಸ್ಟಾಗ್ರಾಮ್ ಓಪನ್ ಮಾಡಂಗಿಲ್ಲ, ಯೂಟ್ಯೂಬ್ ಓಪನ್ ಮಾಡಂಗಿಲ್ಲ, ನನ್ನನ್ನು ಬಿಗ್ ಬಾಸ್ ಸೇರ್ಕೊಂಡ್ರಿ, ನನ್ನನ್ನು ಬಿಗ್ ಬಾಸ್ ಸೇರ್ಕೊಂಡ್ರಿ. ಬಿಗ್ ಬಾಸ್ ಅಂದ್ರೆ ಏನ್ ಅನ್ಕೊಂಡಿದ್ರೆ ನೀವೆಲ್ಲ? ಏನೋ ಟಿವಿಗ್ಲಾಗ ಪಿಕ್ಚರ್ಗ್ಲಾಗ ಡೈರೆಕ್ಟ್ ಹೇಳ್ದಂಗೆ ಆಕ್ಟಿಂಗ್ ಮಾಡ್ತಾರೆ. ಅವರು ನಿಜ ಜೀವನದಾಗ ಹೆಂಗಿರ್ತಾರೆ ಅಂತ ತೋರ್ಸಕ್ಕೆ ಬಿಗ್ ಬಾಸ್ ಅವ್ರನ್ನೆಲ್ಲ ಕರ್ಕೊಂಬರೋದು, ಟಿವಿನಾಗ ಪಿಕ್ಚರ್ಗ್ಲಾಗ ಆಕ್ಟಿಂಗ್ ಮಾಡೋರ್ನ. ಇವ್ರಿಗೆ ಏನ್ ಸಾಧನೆ ಮಾಡೋರಂತ ಇವ್ರನ್ನ ಕರ್ಕೊಂಡು ಹೋದಾರು. ಹೋಗ್ರಿ ಹೋಗ್ರಿ. ಓಹೋ ಜಯಮ್ಮಜ್ಜಿ ನೋಡ್ದ, ಸ್ವೀಟ್ ಸಿಕ್ಸ್ಟೀನ್ ಆಗ್ಬಿಟ್ಟವಳೆ. ಟಾಟಾ ಬಾಯ್ ಬಾಯ್ ಗಯಾ. ಅಯ್ಯೋ ನನ್ನ ಗಂಡ ಅವನೇ ಏನಕ ಮೂರ್ ಕಾಸು ಬೇಡ ನನ್ನ ಟೂಟೋಗ. ಏನತ್ತೆ ಅದು, ಏನೋ ಗೊಣಗೊಣ ಅಂತ ಇದೆಯಾ? ಲೇ ರಾಕೇಶ್ ಕಣ, ನೀನು ನಿಮ್ಮ ಅವನ ಮೂರ್ ಕಾಸು ಬೇಡ. ಇದೇ ಕತೆ ಹಿಂಗಂತ ಇದೆಯಾ? ಅಲ್ಲ ನೋಡಲೆ, ಅವರೆಲ್ಲ ಬಿಗ್ ಬಾಸ್ ಕೂತವ್ರೆ, ಅದೆಲ್ಲ ಸೈಬರ್ಗ ಎರಡ್ ಸಾವಿರ ಕೊಟ್ರಂತೆ, ಅವ್ರು ಟಿಕೆಟ್ ಇಸ್ಕೊಂಡ್ರಂತೆ. ನೋಡ ಅವ್ರು ಬಿಗ್ ಬಾಸ್ ಕೂತವ್ರೆ. ಹ್ಞೂ ಅವ್ರಾದ್ರೆ ನಿಂಗೇನ್ ಬಾಧೆ? ನಾನು ಹೋಗ್ಬೇಕಾಗಿತ್ತಲ್ಲೇ ರಾಕೇಶ, ಅಲ್ಲೆಲ್ಲೋ ಸೈಬರ್ ನಂಗೂ ತೋರ್ಸ್ಬಾರ, ನಾನು ಒಂದು ಟಿಕೆಟ್ ತಗೊಂತೀನಿ. ಅದೇ ಇವಾಗ ಆಗಿದ್ದಾಗೋಯ್ತು. ಹ್ಮ್ ಅವ್ರು ಹೊರಟ್ಬಿಟ್ಟವ್ರೆ. ಇನ್ ನೆಕ್ಸ್ಟ್ ಸೀಸನ್ ಹೋಗ್ಲಿ ಬಿಡು, ನಾನು ತಾನೇ ಕಳ್ಸಿರೋದು ಅವ್ರನ್ನ. ಏನೋ ನೀನ್ ಕಳ್ಸಿದ್ವಾ? ಅದು ಅದು ಅವ್ರು ಓದ್ತಾವ್ರಲ್ಲ ಇವಾಗ, ಅವ್ರಿಗೆಲ್ಲ ಟಾಟಾ ಮಾಡ್ತೇನೆ ನೋಡು. ನಾನು ನನ್ನ ಮಗಳು ನೋಡು, ಇವಾಗ ನಾನೇ ಕಳ್ಸ್ಕೊಡ್ತಾ ಇರೋದು. ಎಲ್ಲ ಅವ್ರ ಯಜಮಾನ್ರಿಗೆ ಒಬ್ರು ಪತ್ತ ಇಲ್ಲ. ಅಯ್ಯೋ ಅವ್ರು ಕಾಪ್ ಮಾಡ್ಕೊಂಡವ್ರಂತಪ್ಪ, ಅವ್ರು ಕಾಪ್ ಮಾಡ್ಕೊಂಡು ಮನೆಗೆ ಅವ್ರಂತೆ, ಅದಕ್ಕೆ ಇವರೇ ಓದ್ತಾವ್ರೆ. ಓ ಹಂಗೆ ಹಂಗೆ ಹೋಗ್ ಬರ್ಲಿ ಹೋಗ್ ಬರ್ಲಿ. ನೆಕ್ಸ್ಟ್ ಸೀಸನ್ ನಿನ್ ಕಳಿಸ್ತೀನಿ ಬಿಡತ್ತೆ, ಅದೇನ ಮಾಡಿ. ನಿಜವಾಗ್ಲೂ ಕಳಿಸ್ತೀನ ರಾಕೇಶ? ಹ್ಞೂನತ್ತೆ ಕಳಿಸ್ತೀನಿ ಬಿಡು. ಅದೆಲ್ಲ ಸೈಬರ್ ಅವ್ರನ್ನ ಕೇಳ್ತೀನಿ ಅಡ್ರೆಸ್ ಕೇಳ್ಬಿಟ್ಟು ಅದೆಲ್ಲದು ಪತ್ತೆ ಹಚ್ಚಿ ನೀನ್ ಕರ್ಕೊಂಡೋಗಿ ಅಲ್ಲಿ ಟಿಕೆಟ್ ತಕೊಂಡ್ ಬಂದೋದೆ, ನೀನ್ ಓದ್ತಾ ಇರೋದೆ. ಆಯ್ತು ಬಿಡಪ್ಪ, ನೀನಂತ ಒಳ್ಳೆ ಅಳಿನ್ ಸಿಕ್ಕಿರೋವಾಗ ನಾನೇ ಯೋಚನೆ ಮಾಡ್ಲಿ. ಹಾ ಇವಾಗ ಈಕಿತ ಹೋಗಿ ಬಂದ್ಬಿಡ್ಲಿ ಅವರೆಲ್ಲ, ಆಮೇಲೆ ನಾನು ಓದ್ತೀನಿ. ಆಯ್ತು ಬಿಡತ್ತೆ, ಅವ್ರು ಹೋಗಿ ಬರ್ಲಿ. ಲೇ ಹೋಗ್ ಬರ್ರೆ, ಟಾಟಾ ಹೋಗ್ ಬರ್ರೆ.
ಹ್ಮ್ ಸರಿ ಸರಿ.
ಓ ನನ್ನ ಮುದ್ದು ಬಂಗಾರಿನೂ ತಾತ ಹೇಳ್ತಾ ಇತ್ತಲ್ಲಮ್ಮ, ಯಾಕಮ್ಮ ಟಾಟ ಹೇಳ್ತಾ ಇರೋದು? ಅಯ್ಯೋ ನನ್ನ ಮಗು ನೋಡಮ್ಮ, ಎಷ್ಟು ಬುದ್ಧಿನಮ್ಮ ನನ್ನ ಮಗುಕ. ಗೆದ್ಬಿಟ್ಟು ಬರ್ರಿ ಅಂತ ಹೇಳಮ್ಮ, ಗೆದ್ಬಿಟ್ಟು ಬರ್ರಿ ಅಂತ ಹೇಳು. ಏಯ್ ಏಯ್ ಗಲಾಟೆ ಮಾಡ್ಬೇಡ್ರಪ್ಪ, ಏನಾಯ್ತು ಗಲಾಟೆ ಮನೆ ಮುಂದೆ? ಹಾ ಇದೇನಿದು ಇವ್ರು ಹಿಂಗೆ ಬರ್ತಾವ್ರ ಮಂದ ಬಂದೆ? ಯಾಕ್ರಮ್ಮ ಏನು ಬಿಗ್ ಬಾಸ್ ಮನೆ ಹತ್ರ ಬಂದ್ಬಿಟ್ಟಿದ್ದೀರಾ ಆಯ್ತಾ? ಅಣ್ಣ ನಾವು ಟಿಕೆಟ್ ತಗೊಂಡಿದ್ದೀರಿ. ಏನಕ್ಕ ಟಿಕೆಟ್? ಬಿಗ್ ಬಾಸ್ಗೆ ಬರಕಪ್ಪ, ಬಿಗ್ ಬಾಸ್ಗೆ ಬರಕ್ಕ? ಮಾವ್ ಇದೇನು ಪಿಕ್ಚರ್ ಟಾಕೀಸ ಟಿಕೆಟ್ ತಗೊಂಡು ಒಳಕ್ ಹೋಗಕ್ಕ? ಹಾ ಏನು ಟಿಕೆಟ್ ತಗೊಂಡು ಯಾರು ಕೊಟ್ರು ನಿಮ್ಗೆ ಟಿಕೆಟ್ಗಳು? ಅಯ್ಯೋ ಇವನು ಯಾರೋ ತಲಕಿಂದ ಇದ್ದಂಗ ನಡಿಯಲೇ, ಒಳಕ್ ನಡಿಯೇ, ಟಿಕೆಟ್ ಲೆವೆಲ್ ನಿನ್ನ ಹತ್ರ ತೋರ್ಸ್ಬಿಟ್ಟು ನಡಿಯೇ. ಮಾವ್ ನಾಲ್ಗೆ ಬಿಗಿಡ್ ಮಾತಾಡೋ, ಯಾರು ತಲಕಿಂದ್ಲ? ಹಾ ನೀವು ತಲಕಿಂದ್ಲುಗಳು ಏನ್ ಮಾಡಕ್ಕೆ ಕೆಲ್ಸ ಇಲ್ಲ ಹೆಂಗ್ಸಿರ್ಕ? ಏನಕ್ಕ ಮೇಲಕ್ಕೆ ಬಂದಿರೋದ? ಪಾವ್ ರಶ್ ನಿಧಾನ ಮಾತಾಡೋ. ನಾವು ಬಿಗ್ ಬಾಸ್ ಟಿಕೆಟ್ ತಗೊಂಡಿದ್ರಿ ಎರಡ್ ಸಾವಿರ ಕೊಟ್ಟು. ಎರಡ್ ಸಾವಿರ ಕೊಟ್ಟು ಟಿಕೆಟ್ ತಗೊಂಡಿದ್ದೀರಿ? ಆ ಎಪ್ಪೆ ಯಾಕರ್ ಮುಂಡೆವ. ಅಲ್ಲ ಬಿಗ್ ಬಾಸ್ ಯಾರನ್ನ ಟಿಕೆಟ್ ತಕೊಂತಾರಾ? ಹಾ ಏನ್ ನಿಮ್ಗೆ ಬುದ್ಧಿಗಿದ್ದದ? ಯಾವನ ಚೆನ್ನಾಗಿ ಟೋಪಿ ಹಾಕೊಂಡ್ ಬಿಡು ನಿಮ್ಕ. ಏನ್ ಅಷ್ಟು ಮಾತ್ರ ತಿಳಿಯಲ್ಲ ನಿಮ್ಕ? ಹಾ ಟಿವಿಗಳು ಫೋನ್ಗಳು ನೋಡ್ತಾ ಇರ್ತೀರಾ? ಬಿಗ್ ಬಾಸ್ ಟಿಕೆಟ್ ಕೊಡ್ತಾವ್ರೆ ಅಂತ ಇದೆಯಾ? ಫಸ್ಟ್ ನಾನ್ ಕೇಳಿರೋದು ನನ್ ಕಿವ್ಲಾಗ. ಅಯ್ಯ ಏನ್ ಹೆಂಗಸ್ರ ಏನೋ ದುಡ್ಡು ಜಾಸ್ತಿ ಇದ್ರೆ ಎಲ್ಲ ನಾವು ಬ್ಯಾಂಕ್ ಇಕ್ರಿ, ಈ ಪಾಟಿಗೆ ಏನಕ್ಕೆ ಬೀಳ್ತೀರಾ? ನಡೀರಮ್ಮ ಇಲ್ಲಿಂದ. ಇವಾಗ ಹೋಗ ಬಿಗ್ ಬಾಸ್ ಶೋ ಶುರುವಾತೈತೆ, ಯಾಕೆ ಸುಮ್ಮನೆ ಬಂದು ತೊಂದರೆ ಕೊಡ್ತೀರಾ? ನಡೀರಮ್ಮ. ನೋ ನೋ ಹಂಗೆಲ್ಲ ಅನ್ಬೇಡ ನೋ, ನಾವ್ ಎರಡ್ ಸಾವಿರ ಕೊಟ್ಟು ಟಿಕೆಟ್ ತಗೊಂಡಿದ್ರೆ ನಮ್ಮನ್ನ ಒಳಗ್ ಬಿಡೋಣ ನೋ. ಓ ನಿಮ್ಗೇನು ಅರ್ಥ ಆಗ್ತಾ ಇಲ್ಲ? ಇದನ್ ಪಿಕ್ಚರ್ ಟಾಕೀಸಾ? ಹಾ ಪಿಕ್ಚರ್ ಟಾಕೀಸ ಇಲ್ಲ ಸರ್ಕಸ್ಸಾ? ಟಿಕೆಟ್ ತಗೊಂಡು ಒಳಗ್ ಬಿಡಕ್ಕ? ಇಲ್ಲ ವಂಡರ್ಲಾ ಅನ್ಕೊಂಡಿದ್ಯಾ? ಇಲ್ಲ ಫನ್ ವರ್ಲ್ಡ್ ಅನ್ಕೊಂಡಿದ್ಯಾ? ನಡೀರಮ್ಮ ಇಲ್ಲಿಂದ. ಏನೋ ಟಿಕೆಟ್ ತಗೊಂಡವ್ರಂತೆ ಅದಕ್ಕೆ ಬಂದ್ರಂತೆ, ನಡೀರಮ್ಮ. ಸರೋಜಿ ಅಯ್ಯೋ ಇವ್ರು ಎಷ್ಟೊತ್ತಂತ ಮಾತಾಡ್ತಾರಮ್ಮ, ಒಳಕ್ ಹೋಗ್ತೀರಾ? ಹಾ ಅಯ್ಯೋ ಅಲ್ಲಿ ನೋಡಿದ್ದೀನಿ, ಅವ್ರು ಏನು ಮಾತಾಡಲ್ಲ ಟಿವಿನಾಗ. ಕಲ್ದಿರನ ಇರ್ತಾರೆ ಅಲ್ಲಿ, ಅಲ್ಲಿ ಕೂತ್ಕೊಳಕ ಅಲ್ಲಿ ನಿಂತ್ಕೊಳಕ. ಅಬ್ಬಬ್ಬಬ್ಬ ಏನು ಬೆಂಚುಗಳು, ಸೋಫಾಗಳು, ಮಂಚುಗಳು. ಓಹೋ ಬೀರಿನ ಹೋಗಿ ಯಾವ್ದನ ಒಳ್ಳೇದೊಂದು ಮಂಚ ಇಟ್ಕೊಳ್ಳೋಣ ಅಂದ್ರೆ ಇವೆಲ್ಲ ಇಲ್ಲೇ ನಿಂತವೆ. ಲೇ ನಡೀರೇ, ಲೇ ಸರೋಜೆ, ಲೇ ಲಕ್ಷ್ಮಿ ನಡಿಯೇ. ನಾವು ಬೈಕ್ ಬಂದಂಗೆಲ್ಲ ಸುಮ್ ಸುಮ್ಮನೆ ಏನೇನೋ ಮಾತಾಡಬೇಡ, ಸುಮ್ಮನೆ ಒಳಗ್ ಬಿಡೋಣ ನಮ್ಮನ್ನ, ನಾವು ಹೋಗ್ಬೇಕು. ಓ ನಿಮ್ಗೆ ಉಚ್ಕಿ ತಿಡ್ರದ ಹೆಂಗೆ? ಪೊಲೀಸರ್ಗೆ ಫೋನ್ ಮಾಡ್ಲಾ? ಒದ್ದು ಎಳ್ಕೊಂಡು ಸ್ಟೇಷನಾಗ ಹಾಕ್ತಾರೆ. ಪೊಲೀಸರ್ ಕನ ಫೋನ್ ಮಾಡು, ಮಿಲಿಟರಿ ವರ್ಕನ ಫೋನ್ ಮಾಡು, ನಮ್ಮನ್ನ ಒಳಗ್ ಬಿಡೋ ಗಂಟ ನಾವ್ ಇಲ್ಲಿಂದ ಹೋಗಲ್ಲ. ಏ ಹೋಗ್ರಮ್ಮ, ಹೋಗ್ರಿ ಮನೆಗೆ ಏನ್ ಕೆಲ್ಸ ನೋಡೋಗ್ರಮ್ಮ. ಓ ಮಾನವ ಒಳಗ್ ಬಿಡ್ತೀಯ ಇಲ್ಲ ನಮ್ಮನ್ನ? ಹಾ ನಾವು ಎರಡೆರಡು ಸಾವಿರ ಕೊಟ್ಟಿದ್ದೀರಪ್ಪ. ಓ ನಿಮ್ಗೇನ ಬುದ್ಧಿಗ್ಲದ ಬುದ್ಧಿಗ್ಲದೇನಮ್ಮ? ನಾನು ಹೋಗಿ ಪೊಲೀಸರು ಕಂಪ್ಲೇಂಟ್ ಕೊಡ್ತೀನಿ ನೋಡ್ತಾ, ಫೋನ್ ಮಾಡ್ತೀನಿ ತಡಿ, ಪೊಲೀಸರು ಬರ್ಲಿಲ್ಲ ಒದ್ದು ಹೇಳ್ಕೊಂಡು ಹೋಗ್ತಾರೆ. ಒಂದ್ ಹದಿನೈದು ದಿವಸ ಜೈಲಾಗಿದ್ರೆ ಅವಾಗ ತಿಳಿತದ ನಿಮ್ಕ. ನಡೀರಮ್ಮ ಇಲ್ಲಿಂದ.
ಏಯ್ ಯಾರ ಇವರು?
ಏ ನೋಡಲ್ಲ, ಅದೇನೋ ಟಿಕೆಟ್ ತಗೊಂಬಂದವ್ರಂತೆ, ಬಿಗ್ ಬಾಸ್ ಮನೆಗೆ ಬಿಡ್ಬೇಕಂತೆ.
ಏಯ್ ಪೊಲೀಸವ್ರಿಗೆ ಫೋನ್ ಮಾಡಿ ಕಳ್ಸೋದು ಬಿಟ್ಬಿಟ್ಟು ಇವ್ರ ಹತ್ರ ಪುರಾಣ ತೆಗಿತೀಯಾ? ಕಳ್ಸ ಕಳಿಸು. ಇನ್ನು ಒಳಗೆ ಗೊತ್ತಾದ್ರೆ ನಮ್ಮನ್ನು ಬೈತಾರೆ, ಏನು ಆಚೆ ಗಲಾಟೆ ಅಂತ. ಕಳ್ಸ ಇವ್ರನ್ನ.
ಏ ಆ ಪೊಲೀಸರ್ಕೊಂಡು ಫೋನ್ ಮಾಡೋದ ಬರ್ಲಿ.
ಇರು ಫೋನ್ ಮಾಡ್ಬಿಟ್ಟು ಬರ್ತೀನಿ ಇರು.
ಇನ್ನಾರು ವರ್ಷ ಇಲ್ಲೇ ಇರಮ್ಮ, ಪೊಲೀಸರು ಬಂದು ಹೇಳ್ಕೊಂಡು ಹೋಗ್ತಾರೆ. ಆವಾಗ ಅವರೇ ಬಿಗ್ ಬಾಸ್ ತೋರಿಸ್ತಾರೆ. ಒಳಗೆ ಹಾಕಿದ್ರೆ ಒಂದ್ ಮೂರು ತಿಂಗಳು ತೊಂಬತ್ತು ದಿವಸ ಒಳಗೆ ಇದ್ರೆ ಅದೇ ಬಿಗ್ ಬಾಸು, ಸರಿನಾ? ದುಡ್ಡೊಂದು ಕೊಡಲ್ಲ ಅಷ್ಟೇ. ಲೇ ನಡೀರೆ, ನಡೀರಿ ಹೋಗೋಣ. ಅವ್ನು ಯಾವ ಎರಡ್ ಸಾವಿರ ಇಸ್ಕೊಳಲ್ಲ, ಅವನ್ನಂತೂ ಸುಮ್ಮನೆ ಬಿಡ್ಕೊಡ್ತು. ನಡಿಯ ಸೈಬರ್ ಹತ್ರಕ್ಕೆ ನಡಿಯ, ಬಾರೆ ಹೋಗೋಣ, ಒದ್ದು ವಸೂಲ್ ಹಾಕೋಣ. ಲೇ ಕೊತ್ ಮಗ್ದೋನೆ, ನಾನು ಒಳಗ್ ಬಿಡ. ಬಾ ನಡಿಯಮ್ಮ, ನಡಿ ಮನೆಗೆ ನಡೆ.
ವಾ, ನಂಗೆ ಸಿಕ್ಕದೆ ಬಿಗ್ ಬಾಸ್ ಆಗಿ ಚಾನ್ಸು ನಿಂಗೆ ಸಿಕ್ಕಿಲ್ಲ ಅಂತನಾ? ಏನ್ ಮಾಡ್ತೀಯಾ? ನಾನು ದೇವ್ರ ಹತ್ರ ಒಂದು ಹೂವ ಹೆಚ್ಚಿಗೆ ಹಾಕಿ ಹೊರ ಬೇಡ್ಕೊಂಡ್ ಬಂದಿದ್ದೀನಿ, ಅದಕ್ಕೆ ನಂಗೆ ಸಿಕ್ಕದೆ. ಒಳಗ್ ಬಿಡು ಬಿಡು, ಆ ಬಾಗಿಲು ತೆಗಿ, ಹೋಗ್ಬೇಕು ನಾನು ಒಳಕ್ಕ. ಲೇ ಹೋಗೆ, ಆಕಿ ಹುಡ್ಗುಂಡೆ ಕರ್ಕೊಂಬ ಹೋಗೆ, ಇಲ್ಲಾಂದ್ರೆ ಅದೊಂದು ರಾಮಾಯಣ ಮಾಡ್ತಾಳ. ಏ ಬಾ, ಮನ್ಕೋಗನ್ ಬಾ. ಯಾಕೆ ಮನ್ಕೋಗೋದು? ಆಮೇಲೆ ಬಂತ ಬರೋದ್ ಬಾ, ಇವಾಗ ಅಲ್ಲಂತೆ. ವಾ ಹೌದಾ, ಸರಿ ಸರಿ ನಡಿ. ಅಯ್ಯಯ್ಯೋ, ಒಳ್ಳೆ ಬಿಗ್ ಬಾಸ್ ಹುಚ್ಚಾಗೋಯ್ತಲ್ಲ ಈ ಜನಗಿಕ. ಹಾ, ಎಲ್ಲಿ ನೋಡು ನಮ್ಮನ್ ಬಿಗ್ ಬಾಸ್ ಕರ್ಕೊಂಡ್ರೆ, ನಮ್ಮನ್ ಬಿಗ್ ಬಾಸ್ ಕರ್ಕೊಂಡ್ರೆ, ಇದೇ ಆಗೋಯ್ತು ರಾಮಾಯಣ. ನೋಡಿ ನೋಡಿ ಇಕ್ಕೊಂಡು ತೂತೋಗ್ಬಿಟ್ಟ ಹೋಗತ್ತ.